Hi friends, welcome to my channel. ಇವತ್ತು ನಾನು ಶ್ ಗುರುವಾರ, ಹಾಗಾಗಿ ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಅಂತ ಹೊರಟಿದ್ದೀನಿ. ಬನ್ನಿ, ಟೆಂಪಲ್ ಹತ್ರ ಬಂದೆ, ಈಗ ಹೋಗುವ ಬನ್ನಿ ಒಳಗಡೆ. ನೋಡಿ, ಇದು ದಕ್ಷಿಣ ಶಿರಡಿ ಸಾಯಿ ಮಂದಿರ ಹಾಗೂ ದತ್ತಪೀಠ ಅಂತ, ವಡ್ಡರಹಳ್ಳಿ, ಬೆಂಗಳೂರು. ಅಂದರೆ ಇದು ಕಡಬಗೆರೆ ಹತ್ರ ಬರುತ್ತೆ, ಮಾಗಡಿ ರೋಡು, ಕಡಬಗೆರೆ, ವಡ್ಡರಹಳ್ಳಿ ಅಂತ ಅಲ್ಲಿ ಬರ್ತದೆ. ಇವಾಗ ನೋಡಿ, ದೇವಸ್ಥಾನದ ಒಳಗಡೆ ಹೋಗೋಣ ನಾವು ಬನ್ನಿ. ಈ ಕಡೆ ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇದೆ ಆಯಿತಾ. ದೇವ್ ದ ಸಾಯಿಬಾಬರ ಮೂರ್ತಿ ಕಾಣ್ತದೆ ನೋಡಿ ಅಲ್ಲಿ. ತುಂಬ ಚೆನ್ನಾಗಿದೆ ಇದನ್ನು ಟೆಂಪ ಇದು ಮಂದಿರ ನೋಡಲಿಕ್ಕೆ. ಅಂದರೆ ಇಲ್ಲಿ ತುಂಬ ಒಂದು ಭಕ್ತಿ ಶ್ರದ್ಧೆ, ಸಾಯಿಬಾಬನಿಗೆ ಭಕ್ತಿ ಮತ್ತು ಶ್ರದ್ಧೆ, ಸಾಯಿಬಾಬಾ ಕೇಳೋದದೇನೆ ಅಲ್ವಾ. ಹಾಗಾಗಿ ಭಕ್ತಿಯಿಂದ ಬಂದರೆ ತುಂಬ ಒಳ್ಳೆಯದು ಇಲ್ಲಿ. ಇಲ್ಲಿ ಹಾಕಿದ್ದಾರೆ ನೋಡಿ, ದಕ್ಷಿಣ ಶಿರಡಿ ಶ್ರೀ ಸಾಯಿ ಮಂದಿರ ಹಾಗೂ ದತ್ತಪೀಠ ಅಂತ ಹಾಕಿದ್ದಾರೆ. ಇಲ್ಲಿ ದತ್ತಾತ್ರೇಯ ಗುರುಗಳು ಕೂಡ ಇದ್ದಾರೆ, ದತ್ತಾತ್ರೇಯ ದತ್ತಪೀಠ ಕೂಡ ಇದೆ ಇಲ್ಲಿ. ಈಗ ತುಂಬ ಜನ ಇದ್ದಾರೆ ನೋಡಿ. ಗುರುವಾರ ಗುರುವಾರ ಈ ರೀತಿ ಜನ ಸೇರ್ತಾರೆ, ತುಂಬ ಜನ ಬರ್ತಾರೆ ಇಲ್ಲಿ. ಈಗ ನಾವು ದೇವ್ ಲೈನಲ್ಲಿ ಹೋಗಬೇಕು, ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೆ ತುಂಬ ಜನ ಇದ್ದಾರಲ್ಲ, ಹಾಗಾಗಿ. ಬನ್ನಿ ನಾವು ಈಗ ಒಳಗಡೆ ಹೋಗೋಣ, ಲೈನಲ್ಲಿ ಹೋಗ್ತಾ ಇದ್ದೀವಿ. ಇದು ಗೋಶಾಲೆ, ನಮ್ಮ ಸಾಯಿ ಮಂದಿರದ ಗೋಶಾಲೆ ಅದು. ಇವಾಗ ನಾವು ಲೈನಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಮಂದಿರದ ಒಳಗಡೆ ಬಂದ್ವಿ. ಸಾಯಿಬಾಬರ ದರ್ಶನ ಮಾಡ್ಕೊಳ್ಳೋಣ, ಮುಂದೆ ಹೋಗಬೇಕು ನಾವು. ಇಲ್ಲಿ ನೋಡಿ, ಗರ್ಭಗುಡಿಗೆ ಹಿತ್ತಾಳೆ ಕವಚ ಸಂಕಲ್ಪ ಅಂತ ಬೋರ್ಡ್ ಹಾಕಿದ್ದಾರೆ. ಹಾಗೆ ಎಲ್ಲ ಐಟಮ್ಗಳನ್ನು ತಂದುಕೊಟ್ಟಿರುವಂಥ ಇಲ್ಲಿ ತುಪ್ಪದ ದೀಪ ಕೂಡ ಇದೆ. ತುಪ್ಪದ ದೀಪ ಹಚ್ಚುವಂಥ ಮೂವತ್ತು ರೂಪಾಯಿ ಕೊಟ್ಟರೆ ಒಂದು ತುಪ್ಪದ ದೀಪ ಕೊಡ್ತಾರೆ. ಅಂದರೆ ದೀಪ ಹಚ್ಚುವಂಥದ್ದು, ದೇವರಿಗೆ ತುಪ್ಪದ ದೀಪವನ್ನು ಹಚ್ಚುವಂಥದ್ದು. ಇಲ್ಲಿ ಹಾಗೆ ಇನ್ನೊಂದು ಹರಿಕೆ ಕಟ್ಟುವ ವ್ಯವಸ್ಥೆ ಪದ್ಧತಿ ಕೂಡ ಇದೆ. ಅಂದರೆ ನಮ್ಮ ಮನಸ್ಸಿನಲ್ಲಿ ಏನು ಕೋರಿಕೆ ಇರ್ತದೆ ಅದನ್ನು ನಾವು ಅನ್ ಮನಸ್ಸಿನಲ್ಲಿ ಅಂದ್ಕೊಂಡು ಇಲ್ಲಿ ಹನ್ನೊಂದು ರೂಪಾಯಿ ನಾಣ್ಯವನ್ನು ಒಂದು ಯೆಲ್ಲೋ ಕಲರ್ ಬಟ್ಟೆ ಹಾಗೆ ದಾರ ಇಲ್ಲೇ ಇಟ್ಟಿರ್ತಾರೆ, ಅದರಲ್ಲಿ ಹಾಕಿ ಕಟ್ಟಬೇಕು. ನಾವು ಕಟ್ಟಿ ಆ ಕಂಬಕ್ಕೆ ಕಟ್ಟಬೇಕು. ನಮಗೆ ಯಾವ ತೊಂದರೆ ಇದೆ ಅಲ್ಲಿ ಮೇಲ್ಗಡೆ ಬೋರ್ಡ್ ಹಾಕಿದ್ದಾರೆ, ಯಾವ್ಯಾವ ತೊಂದರೆಗೆ ಯಾವ್ದ್ಯಾವುದು ಕಂಬ ಅಂತ, ಆ ಕಂಬಕ್ಕೆ ನಾವು ಕಟ್ಟಬೇಕು. ಇಲ್ಲಿ ನೋಡಿ, ದತ್ತಾತ್ರೇಯರನ್ನ ನಮಸ್ಕರಿಸಿ ಮುಂದೆ ಹೋಗೋಣ ಬನ್ನಿ.
ಆ ಕಂಬ ಹೇಳಿದ್ನಲ್ಲ ನಾನು, ಇದು ನೋಡಿ ಸಾಲ ಬಾಧೆ ವ್ಯಾಪಾರ ಅಂತ ಹಾಗೆ ಬೇರೆ ಬೇರೆ ಇದೆ. ಇಲ್ಲಿ ತುಂಬ ಕಂಬಗಳಿದೆ, ಸುತ್ತಲೂ ಇದೆ, ಎಲ್ಲ ಕಟ್ತಾ ಇದ್ದಾರೆ ನೋಡಿ. ಈ ರೀತಿ ಬಟ್ಟೆ ಹಾಗೆ ದಾರ ಅಲ್ಲೇ ಇರ್ತದೆ. ಅದಕ್ಕೆ ನಾವು ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಹಾಕಿ ನಮ್ಮ ಮನಸ್ಸಿನಲ್ಲಿರುವ ಕೋರಿಕೆಯನ್ನು ಎಣಿಸಿ ಕಟ್ಟಬೇಕು. ನಮಗೆ ಯಾವುದು ಆಗಬೇಕು ಕೆಲಸ ಅದನ್ನು ನಾವು ಎಣಿಸಿ ಕಟ್ಟಬೇಕು. ಇಲ್ಲಿ ನಾವು ನಮ್ಮ ಮನಸ್ಸಿನಲ್ಲಿ ನಾವು ಏನು ಬೇಕು ಅದನ್ನ ಅಂದ್ಕೊಂಡು ಈ ಕಂಬಕ್ಕೆ ಕಟ್ಟಬೇಕು ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಹಾಕಿ. ಹಾಗೆ ನಮಗೆ ದೇವಸ್ಥಾನಕ್ಕೆ ನಾವು ಅದನ್ನು ಕೊಡಬೇಕು ಅಂದರೆ ಅಲ್ಲಿ ಯಾವುದ್ಯಾವುದಕ್ಕೆ ಏನೇನು ಕೊಡಬೇಕು ಅಂತ ಹಾಕಿದ್ದಾರೆ, ಅದು ತೋರಿಸ್ತೇನೆ ಬನ್ನಿ ನಿಮಗೆ. ನೋಡಿ, ಸಾಯಿಬಾಬರ ದರ್ಶನ ಮಾಡಿಕೊಂಡು ಮುಂದೆ ಹೋಗೋಣ. ಎಷ್ಟು ಜನ ಕಟ್ಟಿದ್ದಾರೆ ನೋಡಿ ಹರಿಕೆನ. ಇಲ್ಲಿ ನೋಡಿ, ಈ ಕಡೆ ಕೂಡ ಇದೆ. ಇಲ್ಲಿ ಸಾಯಿ ಬಾಬರ ಒಂದು ಪಾದವನ್ನು ನಮಸ್ಕರಿಸಿ ಮುಂದೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ ನೋಡಿ, ಯಾ ಏನು ಮಾಡಬೇಕು ಅಂತ ಇಲ್ಲಿ ಹಾಕಿದ್ದಾರೆ. ಅಂದರೆ ಒಂಬತ್ತು ದಿನದ ಒಳಗಡೆ ನಾವು ಅವರು ಹೇಳಿದ ಐಟಮನ್ನು ದೇವಸ್ಥಾನಕ್ಕೆ ನಾವು ಕೊಡಬೇಕು. ಇಲ್ಲಿ ಒಂದು ಕೆ ಜಿ ತುಪ್ಪ ಆರೋಗ್ಯಕ್ಕೆ, ಹಾಗೆ ತುಂಬ ಎಲ್ಲ ಯಾವುದ್ಯಾವುದಕ್ಕೆ ಯಾವ್ದು ಬೇಕು ಅನ್ನೋದು ಹಾಕಿದ್ದಾರೆ ಅಲ್ಲಿ. ನಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡು ನಾವು ಒಂಬತ್ತು ದಿನದ ಒಳಗೆ ಆ ಐಟಮನ್ನು ತಂದು ದೇವಸ್ಥಾನಕ್ಕೆ ಕೊಡಬೇಕು. ಇಲ್ಲಿ ಈಶ್ವರ ಹಾಗೆ ಲಕ್ಷ್ಮೀ ಹಯಗ್ರೀವ ಸ್ವಾಮಿ ಕೂಡ ಇದ್ದಾರೆ. ಈಗ ನಾವು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇದೆ ಆಯಿತಾ, ಅಂದರೆ ಪ್ರಸಾದ ವಿತರಣೆ ಕೂಡ ಇದೆ, ಪ್ರಸಾದ ಕೂಡ ಇದೆ ಇಲ್ಲಿ. ಹಾಗೆ ಇಲ್ಲಿ ವಿಭೂತಿಯನ್ನು ಹಾಕ್ಕೊಂಡು ಮುಂದೆ ಹೋಗೋಣ ಬನ್ನಿ. ನೋಡಿ, ದೇವಸ್ಥಾನದ ಹೊರಗಡೆ ಈ ರೀತಿ ಕಾಣ್ತದೆ. ಇಲ್ಲಿ ಒಂದು ಇದು ತುಂಬ ಚಂದ ಕಾಣ್ತದೆ ನೋಡಿ, ಸಾಯಿಬಾಬರ ಒಂದು ಮೂರ್ತಿಯನ್ನು ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಪ್ರಸಾದ ವಿತರಣೆ ಮಾಡ್ತಾರೆ. ಎಲ್ಲ ನೋಡಿ ಊಟ ಮಾಡಿ ಬರ್ತಾ ಇದ್ದಾರೆ. ಇದರ ಒಳಗಡೆ ಇರ್ತದೆ ಊಟದ ವ್ಯವಸ್ಥೆ, ಅಂದರೆ ಪ್ರಸಾದ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, thank you, bye bye.